ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ಮಕ್ಕಳಿಗೆ ಅಪೌಷ್ಟಿಕತೆಯನ್ನು ಹೊಂದಿರತಕ್ಕಂಥ ಮಕ್ಕಳಿಗೆ ಆ ಒಂದು ಪೌಷ್ಟಿಕವಾಗಿ ಪೂರಕವಾಗಿರ್ತಕ್ಕಂಥ ಕಿಟ್ಗಳನ್ನು ಇವರು ವಿತರಣೆ ಮಾಡಿರ್ತಾರೆ ಹಾಗೆ ಸುಮಾರು ಇವರು ನಮ್ಮ ಪರಿಸರ ಚೆನ್ನಾಗಿರಬೇಕು ನಮ್ಮ ಪರಿಸರ ಚೆನ್ನಾಗಿದ್ರೆ ಮಾತ್ರ ನಮಗೆ ಒಳ್ಳೆ ಮಳೆ ಬರುತ್ತೆ ಬೆಳೆ ಬರುತ್ತೆ ನಾವು ಕೂಡ ಯಾಕಪ್ಪ ಅಂದ್ರೆ ಇವತ್ತು ಉಸಿರಾಡಬೇಕಂದ್ರೆ ಆಕ್ಸಿಜನ್ ಮುಖ್ಯವಾಗಿರುತ್ತೆ ಹಾಗಾಗಿ ಒಂದು ಹಸಿರು ಇರಬೇಕು ನಮ್ಮ ಇಡೀ ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಮರಗಳನ್ನು ನೆಡಕ್ಕೆ ಇವತ್ತು ಅವ್ರು ಆಲ್ರೆಡಿ ಚಾಲ್ತಿಯಲ್ಲಿದೆ ಮಾಡ್ತಾ ಇದಾರೆ ಹಾಗೆ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಬಡವರಿಗೆ ಆಗ್ಲೇ ಹೇಳಿದ್ನಲ್ಲ ಕಡಿಮೆ ಅಂದ್ರೆ ಬಡತನ ರೇಖೆಗಿಂತ ಕಡಿಮೆ ಇರ್ತಕ್ಕಂತ ಜನರಿಗೆ ಬಡವರಿಗೆ ಯಾರು ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೋ ಯಾರಿಗೆ ತೊಂದರೆ ಇರ್ತಾ ಅವ್ರಿಗೆ ಫುಡ್ ಕಿಟ್ ಆಹಾರ ಸಾಮಗ್ರಿಗಳನ್ನು ಅವರು ವಿತರಣೆ ಮಾಡಿದ್ದಾರೆ ಆಮೇಲೆ ಮಕ್ಕಳಿಗೋಸ್ಕರ ಯಾರು ಅನಾಥರಿರ್ತಾರೋ ಅಂತ ಮಕ್ಕಳಿಗೋಸ್ಕರ ಯಾರಿಗೂ ಅವರಲ್ಲಿ ಓದೋದು ಓದ್ತಕ್ಕಂಥ ಶಕ್ತಿ ಇಲ್ವೋ ಅಂತ ಮಕ್ಕಳೆಲ್ಲ ಸುಮಾರು ಎಪ್ಪತ್ತರಿಂದ ಎಂಬತ್ತು ಹೆಣ್ಣು ಮಕ್ಕಳು ಜಯನಗರದಲ್ಲಿ ಅವರು ಸೆಂಟರ್ ಓಪನ್ ಮಾಡಿದ್ದಾರೆ ಅಲ್ಲಿ ಕೂಡ ಅವ್ರಿಗೆ ವಿದ್ಯಾಭ್ಯಾಸ ಉಚಿತವಾಗಿ ವಸತಿ ಸಹಿತ ಊಟ ಮತ್ತು ವಿದ್ಯಾ ಆ ಮಕ್ಕಳಿಗೆ ಏನೇನ್ ಬೇಕು ಎಲ್ಲಾ ಪೂರೈಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಕೂಡ ಹೆಣ್ಣು ಮಕ್ಕಳಿಗೆ ಕೂಡ ಅವ್ರಿಗೆ ಏನ್ ಬೇಕೋ ವಿದ್ಯಾಭ್ಯಾಸ ಉಚ ವಸತಿ ಮತ್ತು ಉಚಿತವಾಗಿ ಅವ್ರಿಗೆ ಸಮಸ್ಯೆ ಇದ್ರು ಕೂಡ ಮನೆಯಲ್ಲಿ ಏನೋ ಸಮಸ್ಯೆ ಇದ್ರು ಕೂಡ ಆ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡತಕ್ಕಂತ ಒಂದು ಉತ್ತಮವಾದ ಕೆಲಸಗಳನ್ನು ಇವರು ಮಾಡಿದ್ದಾರೆ ಬಹಳಷ್ಟು ಅನಾಥರಿಗೆ ಅನುಕೂಲವಾಗ ಅನಾಥಾಶ್ರಮವನ್ನು ಕೂಡ ತೆಗೆದಿದ್ದಾರೆ ಇವತ್ತು ಯಾಕಂತಂದ್ರೆ ಏನ್ ಕೆಲಸ ಮಾಡ್ತಾ ಇರ್ತಾರಲ್ಲ ಅವರು ನಮಗೆ ಕಣ್ಣಿ ಬೀಳಲ್ಲ ಅಂತ ಬಹಳಷ್ಟು ಕೆಲಸ ಮಾಡಿದ್ದಾರೆ ಇವರು ಬಹಳಷ್ಟು ಕೆಲಸ ಮಾಡಿದ್ದಾರೆ ಆದ್ರೂ ಕೆಲವ್ರಿಗೆ ಪರಿಚಯ ಬಹಳಷ್ಟು ಬಡ ಮಕ್ಕಳು ಏನಾದರೂ ನೆನೆಸ್ಕೊಂತ ಇದ್ದಾರೆ ಅಂತಂದ್ರೆ ಪ್ರತಿ ಇಂಟೀರಿಯರ್ ಅಲ್ಲಿ ಅವರಿಗೆ ಶಾಲೆಗೆ ಬೇಕಾದಂತ ಎಲ್ಲಾ ಬೇಕರಿ ಸಾಮಗ್ರಿಗಳಾಗಿರ್ಬೋದು ಪೀಠೋಪಕರಣಗಳಾಗಿರ್ಬೋದು ಸಮವಸ್ತರಾಗಿರ್ಬೋದು ಆ ಮಕ್ಕಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋಗಿ ಕೆಲವು ಪ್ರ ಸ್ಥಳಗಳನ್ನು ತೋರಿಸುವುದಾಗ್ಲಿ ಆ ಮಕ್ಕಳಿಗೆ ತೊಂದರೆ ಇರ್ತಕ್ಕಂಥ ಈ ರೀತಿ ಎಲ್ಲ ಬಹಳಷ್ಟು ಬಡವರು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಹಾಗೂ ಸುಮಾರು ನೂರಕ್ಕಿಂತ ಹೆಚ್ಚು ಹೋಮ್ ಗಾರ್ಡ್ಗಳಿಗೆ ಇವತ್ತು ಹೋಮ್ ಗಾರ್ಡ್ಗಳು ಕೆಲಸ ಮಾಡ್ತಾ ಇದ್ರಲ್ಲ ಅವರು ಅವರ ಒಂದು ಪರಿಸ್ಥಿತಿ ನೋಡಿಕೊಂಡು ಮನೆ ಪರಿಸ್ಥಿತಿ ನೋಡಿಕೊಂಡು ಅವ್ರಿಗೂ ಕೂಡ ಸಹಾಯ ರೀತಿಯಲ್ಲಿ ಅವರು ಫುಡ್ ಕಿಟ್ಗಳನ್ನು ಬಹಳಷ್ಟು ವಿತರಣೆ ಮಾಡಿದ್ದಾರೆ ಈ ರೀತಿಯಾಗಿ ಶಾಲಾ ಮಕ್ಕಳಿಗೆ ಮಾತ್ರ ಅಲ್ಲದೆ ದೀನ ದಲಿತರಿಗೆ ಬಡವರಿಗೆ ಮತ್ತು ಅವ್ರ ಮುಖ್ಯ ಉದ್ದೇಶ ಆದರೆ ಬಡವರು ಮೇಲೆ ಬರಬೇಕು ಶ್ರೀಮಂತರು ಯಾಕಪ್ಪ ಅಂತಂದ್ರೆ ಎಲ್ಲರೂ ಇರ್ತಕ್ಕಂಥ ಹಣ ಇರ್ತಕ್ಕಂಥವ್ರು ಎಲ್ಲಾರು ಮುಂದೆ ಕೊಡಕ್ಕೆ ಮುಂದೆ ಬರಲ್ಲ ಆದರೆ ಕೂಡ ಇವರು ಏನಾದರೂ ಸಾಧನೆ ಮಾಡಬೇಕು ಸಮಾಜಕ್ಕೋಸ್ಕರ ನಾವೇನಾದರೂ ಒಳ್ಳೆ ಕೆಲಸ ಮಾಡಬೇಕಂತಂಥೇಳಿ ಸಮಾಜಕ್ಕೋಸ್ಕರ ಮಕ್ಕಳಿಗೋಸ್ಕರ ಮತ್ತು ದೇಶಕ್ಕೋಸ್ಕರ ಇವತ್ತು ದುಡಿತಾ ಇದ್ದಾರೆ ಅಂತಂದ್ರೆ ರಿಯಲಿ ನಾವೆಲ್ಲರೂ ಕೂಡ ಒಂದು ಆ ಪ್ರಶಂಸೆ ಮಾಡಬೇಕು ಮತ್ತು ಇವರ ಇವರ ಆದಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕೈಲಾದಷ್ಟು ಇಂತಿಂತ ಮಕ್ಕಳಿಗೆ ಇಂಥ ಶಾಲೆಗಳಿಗೆ ನಾವು ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ನಾವು ದುಡಿತಕ್ಕಂಥ ಹಣದಲ್ಲಿ ಸ್ವಲ್ಪ ಆದರೂ ಏನಾದರೂ ಮಾಡಬೇಕಲ್ಲ ಅನ್ನುವಂಥ ಒಂದು ಮನೋಭಾವನೆ ನಾವೆಲ್ಲರೂ ಇವತ್ತು ಇವ ಇವತ್ತು ಇಂಥವ್ರು ನೋಡಿ ನಾವು ಬೆಳೆಸ್ಕೊಳ್ಬೇಕು ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಆ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇವರು ಹಾಜರಾಗಿದ್ದಾರೆ ಇವರಿಗೆ ನಮ್ಮೆಲ್ಲರ ಪರವಾಗಿ ತುಂಬಾ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಕದರಿ ದೇವನಹಳ್ಳಿ ಎಲ್ಲರಿಗೂ ನಮಸ್ತೆ ಇವತ್ತು ಕದ್ರಿ ದೇವನ ದೇವರಹಳ್ಳಿ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತೆ ತಾಲೂಕು ಕೂಡ ಈ ಕದಿರಿ ದೇವರಹಳ್ಳಿಯಲ್ಲಿರುವಂಥ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಒಂದು ಸುಮಾರು ಬಹುದಿನಗಳ ಒಂದು ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ ಇಲ್ಲಿರುವಂಥ ಶಾಲೆಯ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳಿಗೆ ಒಂದು ಆಸನಗಳನ್ನು ಅಥವಾ ಒಂದು ನಲ್ಲಿಕಲ್ಲಿ ಚೇರ್ಸು ಮತ್ತು ಟೇಬಲ್ಸನ್ನು ಕೊಡಬೇಕಾಗಿ ಅಂತ ಹೇಳ್ಬಿಟ್ಟು ನಮಗೆ ಸಂಧ್ಯಾ ಅನ್ನೋವಂಥ ಒಬ್ಬರು ವಾಲಂಟಿಯರು ಅವರು ನಮಗೆ ಮನವಿ ಕೊಟ್ಟಾಗ ನನ್ನೆಲ್ಲ ಕೂಡ ವೀಕ್ಷಣೆ ಮಾಡಿ ನನ್ನೆಲ್ಲ ಇದು ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸಂಸ್ಥೆ ಕಡೆಯಿಂದ ಕೊಡುವಂಥ ಕೆಲಸಕ್ಕೆ ಇವತ್ತು ನಾವು ಬಂದಿದ್ದೀವಿ ಈ ಒಂದು ಶುಭ ಕಾರ್ಯಕ್ಕೆ ನಮಗೆ ಈ ಒಂದು ವ್ಯಕ್ತಿಯನ್ನ ಅಲಂಕರಿಸಿದ್ದಾರೆ ನಮ್ಮ ಈ ಇದೇ ಊರಿನ ಗ್ರಾಮಸ್ಥರಾದಂಥ ನಾರಾಯಣಪ್ಪ ಸರ್ ಅವರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರಾದಂಥ ಮೆಹಬೂಪಾಷ ಅವರು ಮತ್ತು ಇದೇ ಶಾಲೆಯ ಮುಖ್ಯ ಶಿಕ್ಷಕರು ಆದಂತಹ ಲಿಂಗ ಲಿಂಗಪ್ಪ ಲಿಂಗಪ್ಪ ಅವರು ಮತ್ತು ಶಿಕ್ಷಕಿಯರು ಸಹ ಶಿಕ್ಷಕಿಯರು ಹಾಗೂ ಇಡೀ ಗ್ರಾಮಸ್ಥರೆಲ್ಲ ಕೂಡ ಸೇರಿದಿ ಮಕ್ಕಳೆಲ್ಲ ಕೂಡ ಸೇರಿದಿವಿ ನನಗಂತೂ ಖುಷಿ ಆಗ್ತಾ ಇದೆ ಏನಂತಂದರೆ ಎಲ್ಲೋ ಒಂದು ರಿಮೋಟ್ ವಿಲೇಜ್ಗಳಲ್ಲೂ ಕೂಡ ನಿಜವಾಗ್ಲೂ ಮಕ್ಕಳು ಏನೆಲ್ಲ ನೀಡಿದೆ ಇವತ್ತು ಅಂತ ಆ ಒಂದು ನೀಡನ್ನು ತೀರಿಸಲಿಕ್ಕೆ ಅಥವಾ ಸಹಕಾರ ಕೊಡಿಸಲಿಕ್ಕೆ ನಾವೆಲ್ಲ ಇಷ್ಟು ದೂರ ಕೂಡ ಪ್ರಯಾಣ ಮಾಡಿ ಬಂದಿದ್ದೀವಿ ನಿಜವಾಗ್ಲೂ ಅದೊಂಥರ ನಮಗೆ ಹೆಮ್ಮೆ ಅಂತ ಕೂಡ ನಾನು ಭಾವಿಸ್ತೀನಿ ಯಾಕಂತಂದರೆ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಕೂಡ ನಿನ್ನೆ ಕೂಡ ಒಂದು ಯಾವುದೋ ಒಂದು ಫಂಕ್ಷನಲ್ಲಿ ಮಾತಾಡ್ತಾ ಇದ್ವಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಇವತ್ತು ನಾನೇನು ಸಪ್ರೇಟಾಗಿ ಹೇಳ್ಬೇಕಲ್ಲ ಪ್ರತಿಯೊಬ್ಬ ಗ್ರಾಮಸ್ಥರು ಗ್ರಾಮದಲ್ಲಿರೋ ಪ್ರತಿಯೊಬ್ಬ ನಾಗರಿಕರು ಕೂಡ ಅರ್ಥ ಆಗಿದೆ ಇವತ್ತು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಅವರಿಗೆಲ್ಲ ಏನೆಲ್ಲ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಮುಚ್ಚೋಗುವಂತ ಪರಿಸ್ಥಿತಿ ಬರ್ತಾ ಇದೆ ಕಾರಣ ಏನಂತಂದರೆ ಅದೇ ಊರುಗಳ ಪಕ್ಕದಲ್ಲಿ ಏನೋ ದೊಡ್ಡ ದೊಡ್ಡದಾಗಿ ತಲೆ ಎತ್ತಿರುವಂಥ ಖಾಸಗಿ ಶಾಲೆಗಳು ಆ ಖಾಸಗಿ ಶಾಲೆಗಳ ಮೇಲೆ ಇರುವಂಥ ಒಂದು ಪೋಷಕರ ವ್ಯಾಮೋಹ ಇದೆಲ್ಲ ಕೂಡ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ದಾಖಲಾತಿ ಕಡಿಮೆ ಆಗಿರುವಂತಹ ಪರಿಸ್ಥಿತಿ ಬರ್ತಾ ಇದೆ ಸೊ ಅಂತ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಲ್ಲೆಲ್ಲ ಓದುವಂಥ ವ್ಯಕ್ತಿಗಳು ಯಾರು ಅಂತಂದ್ರೆ ಬಡ ಕುಟುಂಬದಿಂದ ಬಂದಿರುವಂಥವ್ರು ಮಧ್ಯಮ ವರ್ಗದಲ್ಲಿ ವರ್ಗದಲ್ಲಿರುವಂಥವ್ರು ಕೂಲಿ ಕೆಲಸ ಮಾಡುವಂಥವ್ರು ಎಲ್ಲ ಈ ಈ ಒಂದು ಬ್ಯಾಕ್ ಗ್ರೌಂಡ್ ಇರುವಂಥವ್ರು ಏನು ಓವರ್ ಆಗಿ ಹೇಳ್ಬೇಕಂದ್ರೆ ಬಡ ಕುಟುಂಬದಿಂದ ಬಂದಿರುವಂಥ ಒಂದು ಮಕ್ಕಳೇ ಆಗಿರ್ತಾರೆ ಸೊ ಅಂಥ ಮಕ್ಕಳಿಗೂ ಕೂಡ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕಡೆ ಸಮಾಜದ ಕಟ್ಟ ವ್ಯಕ್ತಿಗೂ ಕೂಡ ಶಿಕ್ಷಣ ದೊರಕಬೇಕು ಅನ್ನೋದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅಂತ ಸೊ ಹಾಗಾಗಿ ಆ ರೈಟನ್ನು ನಾವು ಎತ್ತಿಡ್ಕೊಂಡಾಗ ಪ್ರತಿಯೊಬ್ಬರಿಗೂ ಶಿಕ್ಷಣ ಕೊಡಬೇಕು ಶಿಕ್ಷಣ ಸಿಗಬೇಕು ಶಿಕ್ಷಣ ಸಿಗಬೇಕಂತಂದ್ರೆ ಆ ವ್ಯವಸ್ಥೆ ಆ ಒಂದು ಪರಿಸರ ಇರಬೇಕು ಆ ಊರಲ್ಲಿ ಸೊ ಸರ್ಕಾರಿ ಶಾಲೆನ ಮುಚ್ಚೋಗ್ಬಿಟ್ರೆ ಆ ಪರಿಸ್ಥಿತಿ ಇರೋದಿಲ್ಲ ಮಕ್ಕಳು ಮತ್ತೆ ಎಲ್ಲೋ ಬೇರೆ ಶಾಲೆಗೆ ಹೋಗ್ಬೇಕಾಗುತ್ತೆ ನಡ್ಕೊಂಡು ಹೋಗ್ಬೇಕಾಗುತ್ತೆ ಸೌಲಭ್ಯಗಳು ಇರೋದಿಲ್ಲ ಆ ಸೌಲಭ್ಯಗಳು ಯಾವಾಗ ಇರೋದಿಲ್ವೋ ಫ್ಯಾಮಿಲಿಯಲ್ಲೂ ಕೂಡ ಏನಾಗ್ತದೆ ಅಂತಂದ್ರೆ ಸ್ಕೂಲ್ಗಳನ್ನ ಬದಲು ಡ್ರಾಪ್ ಔಟ್ ಮಾಡಿಸೋ ಕೆಲಸಗಳು ನಡೀತವೆ ಸೊ ಅದಾಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಮೊದಲೇ ಆಲೋಚನೆ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನ ಮಾಡಿರುವಂತದ್ದು ಅಂತ ಶಾಲೆಗಳು ಮತ್ತೆ ಇವಾಗ ಮೇಲೆ ಪರಿಸ್ಥಿತಿ ಪ್ರತಿಯೊಬ್ಬರ ಹೆಗು ಮೇಲೆ ಕೂಡ ಇದೆ ಸೊ ಹಾಗಾಗಿ ಇವತ್ತೇನಪ್ಪ ಅಂತಂದ್ರೆ ಶಾಲೆಗಳನ್ನು ಉಳಿಸ್ಬೇಕಾದ್ರೆ ಏನ್ ಮಾಡ್ಬೇಕಂತಂದ್ರೆ ಶಾಲೆಗಳಿಗೆ ಬೇಕಾಗಿರುವಂತ ಒಂದು ಸೌಲಭ್ಯಗಳನ್ನ ಸೌಕರ್ಯಗಳನ್ನ ಸಂಪನ್ಮೂಲಗಳನ್ನ ನಾವು ಒದಗಿಸ್ಕೊಡ್ಬೇಕಾಗುತ್ತೆ ಏನು ಸಂಪನ್ಮೂಲಗಳು ಇವತ್ತು ಶಾಲೆಯಲ್ಲಿ ಮಕ್ಕಳಿಗೆ ಕುತ್ಕೊಳ್ಳೋಕೆ ಡೆಸ್ಕ್ಗಳು ಚೇರ್ ಇರೋದಿಲ್ಲ ಅದನ್ನು ನಾವು ಒದಗಿಸ್ಬೇಕಾಗ್ತದೆ ಮತ್ತೇನೋ ಓದುವಂಥ ಬಡ ಮಕ್ಕಳಿಗೆ ಏನು ಯೂನಿಫಾರ್ಮ್ ಇರಲ್ಲ ಶೂಸ್ ಇರೋಲ್ಲ ಅಥವಾ ಏನೋ ಬುಕ್ಕು ಪೆನ್ನು ಪೆನ್ಸಿಲ್ ಇರೋಲ್ಲ ಅದನ್ನೆಲ್ಲ ನಾವು ಕೊಡಬೇಕಾಗುತ್ತೆ ಶಾಲೆಯನ್ನು ಉಳಿಸ್ಬೇಕಾದ್ರೆ ಆ ಒಂದು ಕಟ್ಟಡವನ್ನು ಉಳಿಸ್ಬೇಕಾದ್ರೆ ನಾವು ಆ ಕಟ್ಟಡದ ಪರಿಸ್ಥಿತಿಯನ್ನು ನಾವು ದುರಸ್ತಿ ಮಾಡುವಂಥದ್ದು ಕಾಂಪೌಂಡ್ ಹಾಕ್ಸುವಂಥದ್ದು ಕೆಳಗಡೆ ಮತ್ತೆ ಏನೋ ಸೋರ್ತಾ ಸೋರ್ತಾಯಿದ್ರೆ ಅದನ್ನು ರೆಡಿ ಮಾಡಿಸುವಂಥದ್ದು ಇದೆಲ್ಲ ಕೂಡ ನಾವು ಮಾಡಿದಾಗ ನಾವು ಅಥವಾ ಸಮುದಾಯ ಅಥವಾ ಸರ್ಕಾರ ಎಲ್ಲರೂ ಒಟ್ಟಿಗೆ ಮಾಡಿದಾಗ ಶಾಲೆ ಉಳಿಯುತ್ತೆ ಒಬ್ಬ ವ್ಯಕ್ತಿ ಮಾಡ್ಬೇಕಂತಲ್ಲ ಬರೀ ಸಮುದಾಯ ಮಾಡ್ಬೇಕಂತಲ್ಲ ಅಥವಾ ಬರೀ ಸರ್ಕಾರ ಮಾಡಬೇಕು ಇವರೆಲ್ಲ ಕೂಡ ಕೈ ಜೋಡಿಸಿ ನಾವೆಲ್ಲ ಮಾಡಿದಾಗ ಆ ಶಾಲೆಯ ಒಂದು ಉಳಿವಿಕೆಯನ್ನು ನಾವು ಕಾಪಾಡಬಹುದು ಸೊ ಇದನ್ನೆಲ್ಲ ನಾವು ಈಗಾಗಲೇ ಒಂದು ನೂರ ಐವತ್ತೈದಕ್ಕಿಂತ ಹೆಚ್ಚು ಶಾಲೆಗಳನ್ನು ನಾವು ಉಳಿಸುವಂಥ ಕಾರ್ಯಕ್ರಮ ಅನ್ನೋದಕ್ಕಿಂತ ಕಾಪಾಡಿಕೊಂಡು ಅದನ್ನು ಮುನ್ನಿಕೊಂಡು ಹೋಗಬೇಕು ಅದನ್ನು ನಾವೇನು ಏನು ಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡುವಂಥ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿವಿ ಸುಣ್ಣ ಬಣ್ಣ ಮಾಡೋದಾಗಿರ್ಬೋದು ವಾರ್ಟ್ ಹಂಗ್ ಆಗಿರ್ಬೋದು ಕಾಂಪೌಂಡ್ಗಳನ್ನು ಕಟ್ಸೋದಂತಾಗಿರ್ಬೋದು ನೋಟ್ಬುಕ್ಸ್ ಅನ್ನು ಕೊಡುವಂಥದ್ದಾಗಿರ್ಬೋದು ನಲಿಕಲೇ ಟೇಬಲ್ಸ್ ಚೇರ್ಸು ಡೆಸ್ಕ್ಗಳನ್ನು ಕೊಡುವಂಥದ್ದಾಗಿರ್ಬೋದು ಸೋರ್ತಾ ಇದ್ರೆ ಅದನ್ನ ಕಾಂಕ್ರೀಟ್ ಹಾಕೋಂತ ಟೈಲ್ಸ್ ಹಾಕೋ ಒಂದು ಆಗ ಹಾಕೋದಂತ ಸ್ಮಾರ್ಟ್ ಕ್ಲಾಸ್ಗೆ ಟಿವಿ ಪ್ರತಿಯೊಂದನ್ನು ನಾವು ಮಾಡ್ಕೊಂಡು ಬರ್ತಾ ಇದಲ್ಲದೆ ಮಕ್ಕಳ ಜೊತೆಗೆ ಅವರು ಒಂದು ನಾನು ಕೇಳ್ತೀನಿ ಕೇಳ್ತೇನೆ ನೀವೆಲ್ಲ ಚೆನ್ನಾಗಿ ಓದಿ ಎಸ್ ಎಸ್ ಎಲ್ ಸಿ ಆದ್ಮೇಲೆ ಪಿ ಯು ಸಿ ಓದಿ ಪಿ ಯು ಸಿ ಆದ್ಮೇಲೆ ಡಿಗ್ರಿ ಓದಿ ಡಿಗ್ರಿ ಆದ್ಮೇಲೆ ಮಾಸ್ಟರ್ ಡಿಗ್ರಿ ಒಟ್ಟಿನಲ್ಲಿ ನೀವೆಲ್ಲ ಮೇಲೆ ಏನಾಗಬೇಕು ಅಂತ ನಾನು ಹೇಳಬೇಕು ಇವಾಗ ನಾನು ಒಬ್ಬೊಬ್ಬರನ್ನೇ ಕೇಳ್ಕೊಂಡು ಬರ್ತೀನಿ ಈಗ ನೀನು ಓದಿ ಚೆನ್ನಾಗಿ ಓದಾದ ಮೇಲೆ ನಿಮ್ಮ ಅಪ್ಪ ನಿಮ್ಮಮ್ಮ ಮರ್ಯಾದೆ ತೊಗೊಬರ್ಬೇಕು ಗೌರವ ತೊಗೊಬರ್ಬೇಕು ನಿಮ್ಮ ಊರಿಗೆ ಹೆಸರು ತಗೊಬರ್ಬೇಕು ಈ ರಾಜ್ಯಕ್ಕೆ ಹೆಸರು ತಗೊಬರ್ಬೇಕು ನೀನು ಏನಾಗ್ತೀನಿ ಲೈಫಲ್ಲಿ ವೆರಿ ಗುಡ್ ಸೊ ಡಾಕ್ಟ್ರ್ ಆಗಬೇಕಂದ್ರೆ ಏನಾಗ್ತದೆ ಓದಬೇಕು ಎಸ್ ಎಲ್ ಸಿ ಚೆನ್ನಾಗಿ ಓದಿ ಅಲ್ಲಿ ಕೂಡ ಕೆಜೆ ಆಗ್ಬಾರ್ದು ನೀನು ಏನಾಗಬೇಕು

ಇಬ್ರು ಒಟ್ಟಿಗೆ ಹೋಗ್ತೀರಾ ಆರು ಗಂಟೆಗೆ ಯಾಕೆ ಮಾಡ್ತೀಯಾ ನೀನೇ ಆಗ್ತೀವಿ ಸೊ ಇವಾಗ ನೀವೇನು ಅಂದ್ಕೊಂಡಿದ್ರು ಅದನ್ನೆಲ್ಲ ನೀವು ಅಚೀವ್ಮೆಂಟ್ ಮಾಡಬೇಕಂದ್ರೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಬೆಳಿಗ್ಗೆ ಕರೆಕ್ಟಾಗಿ ಆರು ಗಂಟೆಗೆ ಹಿಜೆ ಇದು ಓಕೆನಾ ಯೋಗ ಮಾಡಿ ಬೆಳಿಗ್ಗೆ ಸ್ನಾನ ಮಾಡಿ ಶಾಲೆಗೆ ಬರಬೇಕು ಶಿಸ್ತು ಶಿಸ್ತನ್ನು ಬೆಳೆಸ್ಕೋಬೇಕು ಶಿಸ್ತು ಒಂದು ಇದ್ರೆ ನೀವು ಏನು ಬೇಕಾದರೂ ಅದು ಮಾಡ್ಬೋದು ಒಳ್ಳೆ ನೀಟಾಗಿ ಬಟ್ಟೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ನೀಟಾಗಿ ಬಟ್ಟೆ ಹಾಕ್ಕೊಂಡು ತಲೆ ಬಾಚ್ಕೊಂಡು ನೋಡಕ್ಕೆ ನೀವು ತಲೆ ಬಾಚಿಲ್ಲ ನಾಳೆಯಿಂದ ತಲೆ ಬಾಚ್ಕೊಂಡು ಓಕೆನಾ ನೀಟಾಗಿ ತಲೆ ಬಾಚ್ಕೊಂಡು ಬಂದ ತಕ್ಷಣ ಸಾರ್ವಜ್ರು ಏನು ಕೊಟ್ಟಿರ್ತಾರೆ ಹೋಮ್ ವರ್ಕ್ ಅದನ್ನೆಲ್ಲ ನೋಡಿಕೊಂಡು ಓದೋದನ್ನು ಚೆನ್ನಾಗಿ ಕಲಿಬೇಕು ನೀವು ಏನು ಹೇಳ್ಕೊಟ್ಟಿರ್ತಾರೆ ಮನೆಗೆ ಹೋಗಿ ಅದನ್ನೇ ರಿಪೀಟೆಡ್ಲಿ ರಿಪೀಟೆಡ್ಲಿ ನೀವು ಓದಿದಾಗ ತಲೆಗೆ ಹಾಕ್ಕೊಂಡಾಗ ಅದನ್ನು ಯೋಗ ನಿಮಗೆ ಒಳ್ಳೆ ಮಾರ್ಕ್ಸ್ ತಗೊಳ್ಬೋದು ತೊಗೊಂಡ್ಬಾರ್ದು ಓಕೆನಾ ನೀವೆಲ್ಲ ಚೆನ್ನಾಗಿ ಓದ್ಬೇಕು ಇಲ್ಲಿಂದ ನೆಕ್ಸ್ಟ್ ಏಳನೇ ಕ್ಲಾಸ್ಗೆ ಬೇರೆ ಕಡೆ ಹೋಗಿ ಅಲ್ಲಿ ಚೆನ್ನಾಗಿ ಮಾಡಿಸ್ತು ಅಲ್ಲಿಂದ ಎಸ್ ಎಸ್ ಎಲ್ ಸಿ ಚೆನ್ನಾಗಿ ಮಾಡಿಸ್ತೊಂಡು ಮುಂದಕ್ಕೆ ಹೋಗ್ಬೇಕು ಡಿ ಸಿ ಹಾಕೋತೇನೆ ಹ್ಞೂ ನೋಡ್ತೀನಿ ಸಾರ್ ಹತ್ರ ಟಚ್ ಅಲ್ಲಿ ಇರ್ತೀನಿ ಚೆನ್ನಾಗಿ ಓದ್ಬೇಕು ಯಾರು ಫೇಲ್ ಆಗಂಗಿಲ್ಲ ಓಕೆನಾ ಚೆನ್ನಾಗಿ ಓದಿ ನೀವೇನು ಅಂದ್ಕೊಂಡಿದ್ರೆ ಆಗಬೇಕು ಮತ್ತೆ ಇದೆಲ್ಲ ಆಗ್ಬೇಕಂದ್ರೆ ನಿಮ್ಗೆ ಏನೆಲ್ಲ ಬೇಕು ಇವಾಗ ಯೂನಿಫಾರ್ಮ್ ಬೇಕಾದ್ರೆ ನಾವು ಕೊಡ್ತೀವಿ ಡೆಸ್ಕ್ ಗಳು ಕೊಟ್ಟಿದ್ದೀವಿ ನಿಮಗೆ ಏನಾದರೂ ಶೂಗಳು ಬೇಕಂದ್ರೆ ನಾವು ಕೊಡ್ತೀವಿ ಪೆನ್ನು ಪೆನ್ಸಿಲ್ ನೋಟ್ಬುಕ್ಸ್ ಏನಾದರೂ ಬೇಕಾ ಅದನ್ನು ನಾವು ಕೊಡ್ತೀವಿ ನಿಮ್ಗೆ ಏನು ಬೇಕೋ ನನಗೆ ನಾನು ಒಳಗಡೆ ಹೇಳಿದ್ರೆ ಇನ್ನೊಂದು ವಾರ ಟೂ ವೀಕ್ಸ್ ಅಲ್ಲಿ ನಿಮಗೆ ನಾನು ತಲುಪಿಸ್ತೀನಿ ಹೋಗಿ